ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಯ ಅನುದಾನದಲ್ಲಿ ನಡೆಯುವ ಕಾಮಗಾರಿಗಳಲ್ಲಿ ಒಬ್ಬರೇ ಗುತ್ತಿಗೆದಾರ ಹೆಸರಲ್ಲಿ ಒಂದು ಕೋಟಿಗೂ ಅಧಿಕರು ಮೊತ್ತದ ಕಾಮಗಾರಿಯ ಅಗ್ರಿಮೆಂಟ್ ಆಗಿರುವುದಕ್ಕೆ ಕಾರಣ ಏನೂ ಇಲ್ಲದೆ ಈ ಕಾಮಗಾರಿಗಳಲ್ಲಿ ಕೆಲಸ ಮಾಡದೇ ಬಿಲ್ ತೆಗೆದಿದ್ದಾರೆ ಎಂದು ಕೆ ಡಿ ಪಿ ನಾಮ ನಿರ್ದೇಶಿತ ಸದಸ್ಯರಾದ ಪಕೀರೇಶ್ ನಡುವಿನಕೇರಿ ಅವರು ಆರೋಪ ಮಾಡಿದರು ಗದಗ್ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಕಳೆದ ಶುಕ್ರವಾರ ಸಾಮರ್ಥ್ಯ ಸೌಧದಲ್ಲಿ ನಡೆದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ವಿಷಯ ಬಂದಾಗ ಕೆ ಡಿ ಪಿ ಸಭೆಗೆ ಹೊಸದಾಗಿ ನಾಮನಿರ್ಜಿಸ ಸದಸ್ಯರಾದ ಪಕ್ಕಿರೇಶ್ ನಡುವಿನ ಕೆರೆ ಅವರು ಆರೋಪ ಮಾಡಿದರು ಈ ಸಂದರ್ಭದಲ್ಲಿ ಶಾಸಕರು ಅಗ್ರಿಮೆಂಟ್ ಕಾಮಗಾರಿಗಳ ಬಗ್ಗೆ ಸ್ಪಷ್ಟೀಕರಣ ನೀಡಲು ಮುಂದಾದರೂ ಕೂಡ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸ್ವಲ್ಪ ಸಮಯ ವಾಕ್ಸಮರ ಹಾಗೂ ಗೊಂದಲದ ವಾತಾವರಣ ಸೃಷ್ಟಿಯಾಯಿತು ನ್ಯೂಸ್ ಬೀರೋ ಚಂದ್ರಶೇಖರ್ ಸೋಮಣ್ಣವರು

ಮಾತು ಬೋಗಸ್ ಬರಲಾಗಿ ಅವರು ನಾನು ಎಲ್ಲ ಕೊಡ್ತೀನಿ ನಿಮ್ಮ ರೈಟಿಂಗ್ ನಾನು ಕೊಡ್ತೀನಿ ಕೊಡ್ರಿ ಹ್ಞೂ ಅಗ್ರಿಮೆಂಟ್ ಕೊಟ್ಟು ಸಂಬಂಧಪಟ್ಟಂಗೆ ಅದನ್ನ ಯಾರು ಶಾಸಕರಿದ್ದಾರ ಸಾಹೇಬ್ರಿಗೆ ಒಂದು ನಿಮಿಷ ಅದ್ರ ಜೊತೆ ಕೋಆರ್ಡಿನೇಷನ್ ಮಾಡಿ ಎಲ್ಲರಿಗೂ ಕೊಡ್ತಿತ್ತು ಟೆಂಡರ್ ನಲ್ಲಿ ಓಪನ್ ಇದೆ ನೀವು ಎಷ್ಟು ಜನ ಹಾಕಿ ನಿಮ್ಮತ್ರ ನೀವು ಶಾಸಕ ನಮ್ಮಸ್ ನಮ್ಮ ನಮ್ಮ ಒಂದಿಷ್ಟು ಜನ ನಾವು ಕಳಿಸ್ತೀವಿ ನಮ್ಮ ನಮ್ಮವ್ರಿಗೆ ಕೊಡಿ ಅದನ್ನ ಸರಿ ನಾನೇನು ಹೇಳ್ತಿದ್ದೀನಿ ಆಫೀಸ್ ಲೆವೆಲ್ ಹೋಗಿ ಲಾಸ್ಟ್ ಟೈಮ್ ಒಂದು ಕಡೆ ಹಾಕ್ಸ್ಕೊಂಡ್ಬಂದಿ ಮತ್ತೊಂದು ಹ್ಞೂ

ಕೊಡ್ತೀನಿ <anderen>